ಪ್ರತಿನಿತ್ಯ ಪೂಜೆ ಮಾಡುವಾಗ ದೀಪವನ್ನು ಹಚ್ಚುತ್ತೇವೆ. ಆದರೆ ದೀಪವನ್ನು ಹಚ್ಚುವುದಕ್ಕಾಗಿ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಈ ರೀತಿ ನಿಯಮಗಳನ್ನು ಪಾಲಿಸುವುದರಿಂದ ಆರ್ಥಿಕ ಸಂಕಷ್ಟದಲ್ಲಿದ್ದರೂ ಕೂಡ ಯಾವುದೇ ಸಮಸ್ಯೆ ಇಲ್ಲದೆ ಪರಿಹಾರ ಆಗುತ್ತದೆ. ದೀಪ ಹಚ್ಚುವ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ. ಎಲ್ಲ ಸಮಸ್ಯೆಗೂ ಶೀಘ್ರ ಪರಿಹಾರವನ್ನು ನೀಡುತ್ತಾರೆ. ಮನೆಯಲ್ಲಿ ಆಗುವಂತಹ ಸಕಲ ದೋಷಗಳು ನಿವಾರಣೆ ಆಗಬೇಕು, ಆರ್ಥಿಕ ಸಮಸ್ಯೆಗಳು ಪರಿಹಾರ ಆಗಬೇಕು, ಮನೆಯಲ್ಲಿರುವವರೆಲ್ಲರೂ ಆರೋಗ್ಯದಿಂದ ಚೆನ್ನಾಗಿರಬೇಕು ಅನ್ನುವುದಾದರೆ ದೀಪ ಹಚ್ಚುವ ವೇಳೆ ಈ ನಿಯಮವನ್ನು ಪಾಲಿಸಬೇಕು. ಎರಡು ರೀತಿಯಾದಂತಹ ದೀಪ ಇರುತ್ತೆ. ಒಂದು ಮಣ್ಣಿನಲ್ಲಿ ಮಾಡಿದ ದೀಪ ಮತ್ತು ಇನ್ನೊಂದು ಸ್ಟೀಲ್ ಅಥವಾ ಕಬ್ಬಿಣದಲ್ಲಿ ಮಾಡಿದ ಅಥವಾ ಬೆಳ್ಳಿಯ ದೀಪವೂ ಆಗಿರಬಹುದು. ಮಣ್ಣಿನಲ್ಲಿ ಮಾಡಿದ ದೀಪ ತುಂಬ ಶ್ರೇಷ್ಠವಾದದ್ದು. ಒಂದು ದೊಡ್ಡದಾದ ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯನ್ನು ತುಂಬಿದ ಮೇಲೆ ಅದರ ಮೇಲೆ ಪುಟ್ಟ ಮಣ್ಣಿನ ದೀಪವನ್ನು ಇಡಬೇಕು. ದೀಪದ ಸುತ್ತ ಕುಂಕುಮ ಅರಿಶಿಣವನ್ನು ಹಚ್ಚಬೇಕು. ಹಾಗೂ ದೀಪಕ್ಕೆ ದೀಪದ ಆರತಿಯನ್ನು ಮಾಡುವ ಸಮಯದಲ್ಲಿ ಒಂದು ನಿಮ್ಮ ಹೆಸರಿನ ಬಲಕ್ಕೆ ಇರುವ ಒಂದು ಮಂತ್ರವನ್ನು ಗುರುಗಳು ತಿಳಿಸ್ಕೊಡ್ತಾರೆ. ಆ ಮಂತ್ರನ ಹೇಳುತ್ತಾ ದೀಪವನ್ನು ಬೆಳಗಿಸಬೇಕು. ದೀಪ ಬೆಳಗುವಾಗ ಮನೆಯಲ್ಲಿರ್ತಕ್ಕಂಥ ಕಷ್ಟಗಳೆಲ್ಲವೂ ಉರಿದು ಹೋಗಲಿ, ಯಾವುದೇ ರೀತಿಯಾದಂತಹ ಕಷ್ಟಗಳು ನಮ್ಮ ಜೀವನಕ್ಕೆ ಬರಬಾರದು. ಹಣಕಾಸಿನ ಸಮಸ್ಯೆ ಆಗಿರಬಹುದು, ಅನಾರೋಗ್ಯದ ಸಮಸ್ಯೆಗಳಾಗಿರಬಹುದು, ಇಂತಹ ಸಮಸ್ಯೆಗಳು ಕಳೆದು ಆರ್ಥಿಕ ಅಭಿವೃದ್ಧಿಯಾಗಬೇಕು, ಧನಾಗಮನವಾಗಬೇಕು, ಮನೆಯಲ್ಲಿರುವವರೆಲ್ಲರೂ ಆರೋಗ್ಯವಂತ ಕುಟುಂಬ ಆಗಬೇಕು ಅಂತ ಬೇಡಿಕೊಂಡು ದೀಪವನ್ನು ಹಚ್ಚಬೇಕು. ತುಳಸಿ ಗಿಡದ ಮುಂದೆ ಈ ದೀಪವನ್ನು ಬೆಳಿಗ್ಗೆ ಮತ್ತು ಸಂಜೆ ಗೋಧೂಳಿ ಸಮಯದಲ್ಲಿ ಹಚ್ಚಬೇಕು. ಈ ರೀತಿ ಮಾಡುವುದರಿಂದ ಮನೆಗೆ ಧನ ಲಾಭವಾಗುತ್ತದೆ. ಕೆಲವು ಮಂತ್ರಗಳ ಜೊತೆಗೆ ಪುಟ್ಟ ಯಂತ್ರವನ್ನು ಕೂಡ ಶೇಷಗಿರಿ ಭಟ್ ಗುರುಗಳು ಕೊಡುತ್ತಾರೆ. ಅವರಿಂದ ಆ ಯಂತ್ರಗಳನ್ನು ಕೇಳಿ ಪಡೆದುಕೊಳ್ಳಿ. ಮನೆಗಿರುವಂತಹ ದರಿದ್ರ ದೋಷಗಳು ನಿವಾರಣೆ ಆಗುತ್ತೆ. ಸುಖ ಶಾಂತಿ ನೆಮ್ಮದಿಗಳು ದೊರೆಯುತ್ತೆ. ನಿಮ್ಮ ಬದುಕಿನಲ್ಲಿ ಯಾವುದೇ ಕಷ್ಟ ಇದ್ದರೂ ದುಃಖ ಇದ್ದರೂ ಹೇಳಿಕೊಳ್ಳಲಾಗದ ಪ್ರಬಲ ಸಮಸ್ಯೆ ಏನೇ ಇದ್ದರೂ ಕೂಡ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಫೋನ್ ಕರೆ ಮಾಡಿ ಅವರನ್ನು ಸಂಪರ್ಕಿಸಿ. ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರ ಮಾಡ್ತಾರೆ. ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.